ಯಾಕ್ರಿ ಚರ್ಚೆ ಮಾಡಿದ್ದಾರೆ ಒಂದ್ ಕಡೆ ಹೇಳ್ತಾರೆ ನನಗೂ ನಾವು ಬೇರೆ ಬೇರೆ ಆಗ್ಬಿಟ್ಟಿದೀವಿ ರೇವಣ್ಣ ಬೇರೆ ನಾನ್ ಬೇರೆ ಅಂತ ಹೇಳ್ತಾರೆ ದೇವೇಗೌಡರಿಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಇನ್ನೊಂದ್ ಕಡೆ ಇದೆಲ್ಲ ಮಾಡ್ತಾರೆ ಅದು ಚುನಾವಣಾ ಪ್ರಚಾರಕ್ಕೆ ಹೋಗಿದ್ದಾಗ ಪ್ರಜ್ವಲ್ ರೇವಣ್ಣ ಬೇರೆ ಅಲ್ಲ ನನ್ನ ಮಗ ಬೇರೆ ಅಲ್ಲ ಅಂತ ಹೇಳ್ತಾರೆ ನೋ ಅವ್ರು ಮಾಡೋದೆಲ್ಲ ಒಟ್ಟಿಗೆ ಮಾಡೋದು ರಾಜಕೀಯ ಮಾಡೋದು ಒಟ್ಟಿಗೆ ಕುಕೃತ್ಯ ಮಾಡೋದು ಒಟ್ಟಿಗೆ ಎಕ್ಸಪ್ ಮಾಡೋದು ಒಟ್ಟಿಗೆ ಎಸ್ಕೇಪ್ ಆಗಲಿದೆ ಅಲ್ಲಿಂದ ಹಿಡ್ಕೊಂಡಿ ಯಾವ ದೇಶದಲ್ಲಿದ್ರು ಕೂಡ ಅಲ್ಲಿಂದ ಹಿಡ್ಕೊಂಡಿದೆ ನಾನು ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಪತ್ರ ಬರೆದಿದ್ದೀನಿ ಅವ್ರ ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡಿ ಅಂತ ಪಾಸ್ಪೋರ್ಟ್ ಕ್ಯಾನ್ಸಲ್ ಆದ್ಮೇಲೆ ಇರಕ್ಕಾಗಲ್ವಲ್ಲ ವಿದೇಶದಲ್ಲಿ ನಮ್ ದೇಶಕ್ಕೆ ಬರಲೇಬೇಕಲ್ಲ ಈಗ ಪ್ರಧಾನಮಂತ್ರಿ ಮಾಡ್ಲಿ ಮಾಡಿದ್ರು ಅಮಿತ್ ಶಾ ಸ್ಪಷ್ಟಪಡಿಸಿದ್ದೇನೆ ಏನ್ ಬಿಜೆಪಿ ನಿಲ್ವೇನು ಟಿಕೆಟ್ ಕೊಟ್ಟುಬಿಟ್ಟು ಬಿಜೆಪಿ ನಿಲುವರ್ ವಿದೇಶಕ್ಕೆ ಹೋಗ್ಬೇಕಾದ್ರೆ ಕೇಂದ್ರ ಸರ್ಕಾರ ಗೊತ್ತಿಲ್ಲ ಹೋಗೋಕ್ಕಾಗತ್ತ ಕದ್ದು ಹೋಗ್ಬೇಕಾದ್ರೆ ಯಾರಾದರೂ ಹೋಗ್ಬೇಕಾದ್ರೆ ಇಂಟರ್ನ್ಯಾಷನಲ್ ಇವರು ಪೊಲೀಸ್ ಇದೆಲ್ಲ ಇರ್ತದಲ್ಲ ಪಾಸ್ಪೋರ್ಟ್ ಎಲ್ಲ ಚೆಕ್ ಆಗಬೇಕು ವೀಸಾ ಎಲ್ಲ ಚೆಕ್ ಆಗಬೇಕು ಯಾವ ದೇಶಕ್ಕೆ ಹೋಯ್ತಾರೆ ಅಂತ ಗೊತ್ತಾಗಬೇಕು ಹಾ ಯಾರ್ಯಾರು ಹೋಯ್ತಾರೆ ಅಂತ ಗೊತ್ತಾಗಬೇಕು ಹಾಗಾದ್ರೆ ಯಾರು ಈ ದೇಶಕ್ಕೆ ಬಂದ್ಬಿಡ್ಬೋದಾ ಇವ್ರಿಗೆ ಗೊತ್ತಿಲ್ಲಿರಾ ಬರಕ್ ಆಗ್ತದೇನ್ರಿ ನಾನು ಅದಕ್ಕೆ ಕೇಂದ್ರ ಸರ್ಕಾರವೇ ಈ ಆರೋಪ ರಕ್ಷಣೆ ಮಾಡ್ತಾ ಇದೆ ರಕ್ಷಣೆ ಮಾಡ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣನ ರಕ್ಷಣೆ ಮಾಡ್ತಾ ಇರೋರು ಕೇಂದ್ರ ಸರ್ಕಾರ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ